ಸರ್, ನಿಮಗೂ ಗಿಲ್ಲಿಗೂ ಯಾಕೆ ಆಗ್ ಬರಲ್ಲ ಸರ್? ನೀವು ಅದನ್ನು ಹೇಳಿದ್ರೆ ಅವ್ರು ಗೆಲ್ಲಲ್ಲ.
ಹೌದು.
ಆ ಥರ ಯಾಕೆ ನಿಮಗೆ ಅವ್ರ ಮೇಲೆ ಮನಸ್ತಾಪ?
ಇವನೇನಂದ್ರೆ ನಾನು ಏನ್ ಹೇಳಿದ್ರು ಓಳು ಓಳು ರೀಲು ಥೂ ಅನ್ನೋದು, ಮಾತಾಡಕ್ ಬಿಡೋದು, ಆ ಥರ ಇರಿಟೇಷನ್ ಮಾಡ್ತಿದ್ರೆ ನೀವು ಅಂತ ನೀವು ಒಳ್ಳೆಯವನು ಅಂತ ಅಂತೀರಾ?
ಗಿಲ್ಲಿ ಅಲ್ಲ ಅಂತಿದ್ರೆ ಯಾರು ಕಪ್ ತಗೊಂಡು ಹೋಗ್ತಿದ್ರು ಅಂತ ನಿಮ್ಗೆ ಅನ್ಸುತ್ತೆ?
ನಾನೇ.
ಅನ್ಸುತ್ತೆ.
ನಾನೇ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ದರ್ಶನ್ ಸರ್ದು ಒಂದ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದಿರಲ್ಲ ನೀವು, ಅಲ್ಲಿ ತುಂಬಾ ಬ್ಲಾಕ್ ಇದ್ದೀರಾ ನೀವು, ಇಲ್ಲಿ ವೈಟ್ ಇದ್ದೀರಾ, ಹೇಗ್ ಸಾಧ್ಯ ಇದು ಅಂತ ಹೇಳ್ಬಿಟ್ಟು. ಇವಾಗ ನಾನು ಹುಟ್ದಾಗಿಂದ ಇದೇ ವೈಟ್ ಇದ್ದೆ, ಈಗಲೂ ಇದೇ ವೈಟ್ ಇದ್ದೀನಿ. ಸೊ ಇದನ್ನ ಹುಡುಗರು ಚಾಟ್ ಜಿಪಿಟಿನಲ್ಲೆಲ್ಲ ನೋಡ್ತಿದ್ದಾರೆ, ಹೆಂಗೆ ಸತೀಶ್ ಅವರು ವೈಟ್ ಆದ್ರು ಅಂತ ಹೇಳಿ ಸರ್ ಸ್ವಲ್ಪ ಸೀಕ್ರೆಟ್.
ಸರ್, ಒಬ್ರು ಇಲ್ಲೇ ದರ್ಶನ್ ಮೂವಿ ಅವರೇ ಬಂದಿದ್ದಾರೆ ಇವತ್ತು, ಇಲ್ಲಿ ಬಂದಿದ್ದಾರೆ, ಅವರೇ ನನ್ನ ಇಲ್ಲಿ ಕರ್ದು ಕೂರಿಸಿದವ್ರು ಎಲ್ಲೋದ್ರು ಆಯ್ತಾ. ನಾನು ಹುಟ್ತಾನೆ ನಮ್ಮ ಅಪ್ಪ ಅಮ್ಮ ವೈಟ್ ಇರೋದು, ಅರ್ಥ ಆಯ್ತಾ? ನಾನು ಬೇಕು ಬೇರೆ ಬೇರೆ ನೋಡಿ ಇಲ್ಲೇ ಇದ್ದಾರೆ ಅವರು ಸರ್, ಆದ್ರೆ ಅವ್ರನ್ನ ಆ ಟೈಮಲ್ಲಿ ಇರಲಿಲ್ಲ, ಅವ್ರನ್ನೇ ಕರೆದ್ಬಿಟ್ಟು ಕ್ವಶನ್ ಕೇಳ್ತೀನಿ. ಸರ್ ಸರ್ ಒಂದ್ ಸೆಕೆಂಡ್, ಇದು ಮಾಡ್ಲೇಬೇಕು ನೀವು ಸರ್, ಬನ್ನಿ ಇಲ್ಲಿ ಸರ್, ಇವಾಗ ಏನೋ ಒಂದು ಕ್ವಶನ್ ಕೇಳ್ತೀವಿ, ಪಟ್ ಅಂತ ಹೇಳ್ಬೇಕು ನೀವು, ಏನು ಮಾಡಬಾರ್ದು ಸರ್. ನಾವು ನೀವು ಯಾವ ಮೂವಿಲಿ ಸರ್ ಮಾಡಿದ್ದು?
ದರ್ಶನ್ ಸಿನಿಮಾ ಮಾಡೋದು
ಸರ್. ದರ್ಶನ್ ಸಿನಿಮಾ ಮಾಡ್ಬೇಕಾದ್ರೆ ನಾನು ಬೆಳ್ಳಗಿದ್ನ ಕರ್ರಗಿದ್ನ ಸರ್?
ಕಪ್ಪಗಿದ್ರಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಈಗ ಗಿಲ್ಲಿ ಕ್ರೇಜ್ ಜೋರಾಗಿದೆ, ಸೊ ಏನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಆಮೇಲೆ ಅವ್ರದ್ದು ಇನ್ನು ಎಷ್ಟು ದಿನ ಬಜಾರ್ ಓಡುತ್ತೆ, ಆಮೇಲೆ ನಂದು ಎಷ್ಟು ದಿನ ಇನ್ನೂ ಲಾಂಗ್ ಇರುತ್ತೆ ಅನ್ನೋದು ನಿಮ್ಗೆ ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಇಲ್ಲಿ ಗೆದ್ರೆ ಒಂದು ಚಾಲೆಂಜ್ ಮಾಡಿದ್ರಿ,
ಕುಡ್ದ್ಬಿಟ್ಟು ಮಾಡಿದೆ ಸರ್. ಅಲ್ಲ, ಕುಡ್ದಾಗ ಸರ್, ಕುಡ್ದಾಗ ಮಾಡಿದೆ. ನಾನು ಅನುಬಂಧ ಅವಾರ್ಡ್ಗೂ ಇವ್ರದೇ ಬಾಡಿಗೆಗೆ ಇಸ್ಕೊಂಡು ಹಾಕೊಂಡಿದ್ದು, ನಂದು ಓನ್ ಅಲ್ಲ, ಇವ್ರದೇ ಹಾಕೊಂಡಿದ್ದು. ಅನುಬಂಧ ಅವಾರ್ಡ್ ಅಲ್ಲಿ ಒಡವೆ ನೋಡ್ತಿರಲ್ಲ, ಅದೆಲ್ಲ ಇವ್ರದೇ.
ಯಾರಲ್ಲ ಅವಳ ಹುಡುಗಿ? ದೇವತರ ಅವಳೆ.
ನೀನೇನು
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇವಾಗ ಗಿಲ್ಲಿ ಅವ್ರು ಗೆದ್ದಿದ್ದಾರೆ, ವಿಶ್ ಮಾಡ್ತೀರಾ ಇಲ್ವಾ?
ವಿಶ್ ಮಾಡೋದು ಇಲ್ಲ, ಅವನ ಪಾರ್ಟಿಗೂ ಕರೆಯೋದಿಲ್ಲ.
ಯಾಕಯ್ಯ?
ಹಲೋ, ಯಾರು ಮಾತಾಡ್ತಾ ಇರೋದು? ಬಾಯ್.
Okay, bye.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನನ್ನ ಪಾಲಿನ ಶ್ರೀರಾಮಚಂದ್ರ, ನನ್ನ ಎಡಭಾಗದಲ್ಲಿರುವ ಎದೆಯಲ್ಲಿರುವವರು ನಿಮ್ಮ ಬಲಭಾಗದಲ್ಲಿ ಕೂತಿರೋ ಸಿದ್ದರಾಮಯ್ಯನವರು ನನ್ನ ಪಾಲಿನ ಶ್ರೀರಾಮಚಂದ್ರ ಅಂತ ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ.
ಯಾರ ಕಳಿಸೋಣ ಆಚೆಗೆ, ಬೆಳಿಗ್ಗೆ ಗುಂಡಾಕ್ಬಿಟ್ಟವ್ರೆ, ಕಳಿಸೋಣ ಆಚೆಗೆ.
ಇಲ್ಲಿ ಕೇಳು ಚಿನ್ನ, ಇಲ್ಲಿ ಕೇಳು ಚಿನ್ನ.
ನನ್ನ ಚಿನ್ನು ನನ್ನ ಏನ ಹೇಳ, ನಿನ್ನ ಚಿಂತಾಗ ತಿಂದಿಲ್ಲ ಕೂಳ.
ಕನ್ನಡ ರೆಡ್ ಲೈನ್ ಪಾತಿರೋಡಿಗೆ ದಾದ
ಮಾತಾಡಿ. ತುಂಬಾ ಖುಷಿ ಆಯ್ತು, ನಿಮ್ಮ ಎಲ್ಲರದು ಸಪೋರ್ಟ್ ನನಗೆ ಸಿಕ್ತು. ಆಕ್ಚುಲಿ ಶೋ ಹೇಗೆ ಇತ್ತು? ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಕ್ಟೆಡ್ ಶೋ ಅಲ್ವಾ? ನಾನು ಹೊರಗೆ ಬಂದ ನಂತರ ಕೂಡ ನಿಮ್ಮ ಪ್ರೀತಿ ಅನ್ಎಕ್ಸ್ಪೆಕ್ಟೆಡ್. ನಾನು ನನ್ನ ಅಮ್ಮ ಯಾವಾಗ ಹೊರಗೆ ಬಂದ್ರು ಅಲ್ವಾ ಮನೆಯಲ್ಲಿ, ನಾನು ಫಸ್ಟ್ ಅವರಿಗೆ ಪ್ರಶ್ನೆ ಅಂತ ಕೇಳಿದ್ದೀನಿ ಗೊತ್ತುಂಟಾ, ಮಮ್ಮಿ ಹೊರಗೆ ಬಂದ ನಂತರ ಜನರು ನನಗೆ ಹೊಡಿಯಲ್ಲ ಅಲ್ವಾ, ಅಂತ ಎಂತ ಮಾಡ್ಲಿಲ್ಲ ಅಲ್ವಾ ಅಂತ ಕೇಳ್ತಾ ಇದ್ದೀವಿ. ನನಗೆ ಡೌಟು, ಯಾಕೆಂದ್ರೆ ಅಲ್ಲಿ ನಿಮ್ಗೆ ಕೂಡ ಗೊತ್ತುಂಟು ಸುಮಾರು ಸ್ವಲ್ಪ ಸ್ವಲ್ಪ ಕಿತಾಪತಿ ಮಾಡಿದ್ದೀನಿ ಅಂತ ನಾನು. ಹೀಗೆ ಆಕ್ಚುಲಿ ನನಗೆ ಸಿಟ್ಟು ಕೂಡ ಜಾಸ್ತಿ ಬರುವುದು ಸ್ವಲ್ಪ ಸ್ವಲ್ಪ. ಆವಾಗ ನಿಮ್ಗೆ ಗೊತ್ತುಂಟ ನಾಮಿನೇಷನ್ ಆಗುವಾಗ ಸುದೀಪ್ ಸರ್ ಪರವಾಗಿಲ್ಲ, ಹಾ ಸುದೀಪ್ ಸರ್ ಸೇವ್ ಮಾಡ್ತಾರೆ ಗೊತ್ತುಂಟಾ? ಆ ಟೈಮಲ್ಲಿ ಯಾವಾಗ ನಾನು ಫಸ್ಟ್ ಸೆಕೆಂಡ್ ಸೇವ್ ಆಗುದು, ಆ ಟೈಮಲ್ಲಿ ನನಗೆ ಓ ನನ್ನ ಜನರು ನನಗೆ ಸೇವ್ ಮಾಡ್ತಾ ಇದ್ದಾರೆ ರಪ ರಪ ಅಂತ. ಓಕೆ,
2026 ಆಗಿದೆ ಬಂದಿದೆ. ಇನ್ನೇನೋ ಬೇರೆಯವ್ರು ನೋಡ್ಕೊಂಡ್ಬಿಟ್ಟು ನಿದ್ದೆ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ರು. ಮನೆಯಿಂದ ಹೊರಗಡೆ ಬನ್ನಿ, ಏನಾದರೂ ಕೆಲಸ ಮಾಡಿ.
ಮ್ಯಾಮ್, ಕರಿಬೇವು ಸೊಪ್ಪು.
ವಿನ್ನರ್ಗಿಂತ ಜಾಸ್ತಿ ಇಂಟರ್ವ್ಯೂ ಇವತ್ತು 138 ಅವರು ನೀವು ಹೋಗ್ಬೇಕಾದ್ರೆ ಕೆಳಗೆ ಸಿಕ್ಕಿದವ್ರು 138, ನಿನ್ನೆವರೆಗೂ 137 ಆಗಿತ್ತು, 138, ನೀವು 139ನೇ ಚಾನಲ್ಲು. ಇಷ್ಟು ಚಾನಲ್ಲು ಯಾರು ವಿನ್ನರ್ಗೂ ಇವತ್ತವರೆಗೂ ಬಂದಿಲ್ವಂತೆ. ಅವ್ರಿಗೆಲ್ಲ 18 13 ನಾನು ಬಿಟ್ಟವ್ರು ಯಾರ್ಯಾರು ಆಚೆ ಬಂದಿದ್ದಾರೆ ಅವ್ರಿಗೆ ಕೇಳ್ಕೊಂಡೆ, ನಮ್ಗೆ 13 ಚಾನಲ್ಲು ಬಂದಿಲ್ಲ ಸರ್, ನಮ್ಗೆ ಸ್ಟಾಪ್ ಆಗಾಗಲೇ ಒಂದು ವಾರ 15 ಆಗೋಯ್ತು ಸರ್ ಅಂತವ್ರೆ. ನಂದು ಇವತ್ತವರೆಗೂ ಸ್ಟಾಪ್ ಆಗಿಲ್ಲ, ಆ ಲೆವೆಲ್ಗೆ ಬರ್ತಾನೆ ಇದ್ದಾರೆ. ಅಂದ್ರೆ ಅದು ಏನು ನಾನು ಮಾತಾಡೋದು ಅವ್ರಿಗೆ ಇಷ್ಟ ಆಯ್ತೋ ಇಲ್ಲ ನನ್ನ ಕಂಟೆಂಟ್ ಓಡ್ತಾ ಇದೆ ಅಂತನೋ ಇಲ್ಲ ನಂದು ಆಡ್ಕೊಂಡು ಅದೆಲ್ಲ ರೀಲ್ಸ್ ಮಿಲಿಯನ್ ಗಟ್ಟಲೆ ಓಡ್ತಾ ಇದೆ ಅಂತನೋ ಗೊತ್ತಿಲ್ಲ. ಆದರೆ ಆಡ್ಕೊಳ್ಳೋದ್ರಿಂದನೇ ಇವತ್ತು ನಾನು ಫೇಮಸ್ ಆಗಿರೋದು.
ಜೈ ಡಿ ಬಾಸ್. ಇದ್ರೆ ನೆಮ್ಮದಿಯಾಗಿರ್ಬೇಕು. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ರಾವಣ. ನಾನು ಎಲ್ಲ ಬ್ರಹ್ಮಾಂಡಗಳನ್ನ ತಂಡ ಅಲ್ಲ.
ಸಂತೋಷ್ ಅಣ್ಣ ಎಷ್ಟು ಓದಿದ್ದಾರೆ, ಎಷ್ಟು ಭಾಷೆ?
ನಾನು ಡಬಲ್ ಡಿಗ್ರಿ.
ಕ್ವಶನ್ ಯಾರ್ಯಾರು ಕೇಳಿದ್ರು 80 ಜನದ ಮೇಲೆ ಕೇಸ್ ಹಾಕಿದ್ದೀನಿ. ಅದರಲ್ಲಿ 8 ಜನ ಅರೆಸ್ಟ್ ಆಗಿದ್ದಾರೆ. ಅದರಲ್ಲಿ ಫಸ್ಟ್ A1 ಬಂದು ಯಲಹಂಕ ಗುರು ಅಂತ, ಅವ್ರದನ್ನ ಅರೆಸ್ಟ್ ಮಾಡಿ ಅವ್ರ ಮೊಬೈಲ್ ಎಲ್ಲ ಸೀಸ್ ಆಗಿದೆ. ಅವ್ರದ್ದು ಫೋಲ್ಡ್ ಮೊಬೈಲ್ ಸೀಸ್ ಮಾಡಿಸಿದ್ದೀನಿ. ಅದು ಬಿಟ್ಟು ಈಗ 80 ಜನದ ಮೇಲೆ ಕೇಸ್ ಹಾಕಿದ್ದೀನಿ. ಈಗ ಹೊಸ ಕೇಸಲ್ಲಿ ಇನ್ನ 100 ಜನ ಈ ತರ ನಿಮ್ ತರ ಯಾರ್ಯಾರು ಈ ತರ ಹೇಳಿದ್ದೆ ಅದ್ರ ಮಾತು ಕೇಳಲಿಲ್ಲ ಅಂತ ಯಾರು ಕೇಳ್ತಾ ಇದಾರೆ ಅವ್ರನ್ನೆಲ್ಲ ಜೈಲ್ಗೆ ಹಾಕ್ಸ್ತಾ ಇದ್ದೀನಿ ಸರ್. ಇನ್ನ ಆನ್ಸರ್ ಬೇಕಾ ಏನಾದ್ರು?
ನೆಗೆಟಿವ್ ಮಾಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏನ್ ಸರ್?
ಪದೇ ಪದೇ ನೆಗೆಟಿವ್ ಮಾಡ್ತಿರ್ತಾರಲ್ಲ ನಿಮ್ ಮೇಲೆ.
ಸರ್ ಅವರಿಂದನೇ ಫೇಮಸ್ ಆಗಿರೋದು ಸರ್. ಇವಾಗ ಬೇರೆಯವರು ಆ ಥರ ಮಾಡಿದ್ರೆ ಡಿಪ್ರೆಷನ್ಗೆ ಹೋಗೋದು, ತಲೆನೋವು, ಎದುರ್ಕೊಂಡು ಓಡೋಗೋದು ಮಾಡ್ತಾರೆ. ನಾನು ಸಿಂಗಲ್ ಮ್ಯಾನ್. ಯಾಕಂದ್ರೆ ಫಿನಾಲೆ ದಿನ ಅದ್ರಲ್ಲಿ ಆಚೆ ಬಂದಿದ್ರಲ್ಲಿ 80% ಜನ ನನಗೋಸ್ಕರ ಬಂದಿದ್ದು. ಅಂದ್ರೆ ನನ್ನ ಪ್ರೀತಿಗೋಸ್ಕರ ಅಲ್ಲ, ನನ್ಗೆ ಹೊಡೆಯೋಕ್ಕೋಸ್ಕರ. ಅವ್ರನ್ನೆಲ್ಲಾರನ್ನೂ ಒಳಗಾಕ್ಸಿದ್ದೀನಿ. ಅಷ್ಟು ಜನದ ಮುಂದೆ ಬಿಗ್ ಬಾಸ್ ಟೀಮ್ ಅವರು ಆಚೆ ಹೋಗ್ಬೇಡ ಹೋಗ್ಬೇಡ, ಇನ್ನ 2 ಅವರ್ ಅವರೆಲ್ಲ ಹೊಟ್ಟೋಗ್ಲಿ ಅಂತಾರೆ. ಅಷ್ಟು ಜನದ ಮುಂದೆನೂ ಆಮೇಲೆ ನನ್ನ ಜೊತೆ ಪೊಲೀಸ್ ಒಬ್ರನ್ನ ಕಳಿಸ್ತೀನಿ ಒಂದು ಮೈನ್ ರೋಡ್ ವರ್ಗು ಅಂತಾರೆ. ನಾನು ಏನು ಬೇಡ, ನಾನು ಒಬ್ಬನೇ ಹೋಗ್ತೀನಿ ಅಂತ ಒಬ್ಬನೇ ಆಚೆ ಬರ್ತೀನಿ. ಎಲ್ಲ ಹಿಂದೆ ಮಾತಾಡ್ತಾರೆ, ಮುಂದೆ ಬಂದು ಮಾಡಕ್ ಯಾರಿಗೂ ಧೈರ್ಯ ದಮ್ಮು ಇಲ್ಲ. ಈಗ ಎಲ್ಲಾರನ್ನೂ ಒಬ್ಬೊಬ್ರನ್ನೇ ಅರೆಸ್ಟ್ ಮಾಡಿಸ್ತಾ ಇದ್ದೀನಿ. ಆಲ್ರೆಡಿ 8 ಜನ ಅರೆಸ್ಟ್ ಆಗಿದ್ದಾರೆ ಮೊನ್ನೆವರೆಗೂ. ನಿನ್ನೆ ಇವತ್ತು ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಗೊತ್ತಿಲ್ಲ. 80 ಜನದ ಮೇಲೆ ಕೇಸ್ ಹಾಕಿದ್ದೀನಿ. ಅದು ಬಿಟ್ಟು ಒಂದು 100 ಜನದ ಮೇಲೆ ಅದರಲ್ಲಿ ಮಂಡ್ಯದಲ್ಲಿ ಒಬ್ಬ ಜಾಸ್ತಿ ಮಾಡ್ತಾ ಇದ್ದಾನೆ, ಅವನ ಮೇಲೆ ಈಗ ಸಪರೇಟ್ FIR ಹಾಕಿ ಅವನ್ನೇ A1 ಮಾಡಿ ಇನ್ನೊಂದು ಕೇಸು ಹಾಕ್ತಾ ಇದ್ದೀನಿ. ಇದೆಲ್ಲ ಕೋರ್ಟ್ ಅಲ್ಲಿ ಆಗಿರೋದು. ಆಮೇಲೆ ಎಲ್ಲರೂ ಈಗ ಬೇಲ್ ತಗೊಳ್ತಾ ಇದ್ದಾರೆ. ಅದರಲ್ಲಿ ಯಲಹಂಕ ಗುರು ಅವರು A1 ಅಂತ ಒಂದು ಕೇಸ್ ಹಾಕಿದೆ. ಅದ್ರಲ್ಲಿ ಆಲ್ರೆಡಿ ಅರೆಸ್ಟ್ ಆಗಿ ಇವಾಗ ಅವರು ಮೊಬೈಲ್ ಎಲ್ಲ ಸೀಸ್ ಆಗಿದೆ.
ಮೊಬೈಲ್ನ ಹಿಂಗ್ ಇಟ್ಕೊಂಡು ಹಿಂಗ್ ಹಿಂಗ್ ಇಟ್ಕೊಬಿಟ್ಟು ಮತ್ತೆ ಬೇರೆಯವ್ರ ಬಗ್ಗೆ ಮಾತಾಡೋದ್ರಲ್ಲಿ ಅವರಿಗೆ ಟ್ಯಾಲೆಂಟ್ ಅಂತ ಅನ್ಸುತ್ತೆ ಅವರಿಗೆ. ಅವ್ರು ನಮ್ಮನ್ನ ಯೂಸ್ ಮಾಡ್ಕೊಂಡು ಬೆಳೀತಿದ್ದಾರೆ ಅಲ್ವಾ, ಅದಕ್ಕೂ ಖುಷಿ ಪಡೋಣ, ನಮ್ಮಿಂದ ಒಬ್ರು ಬೆಳೀತಿದ್ದಾರೆ ಅಂತ.
ನೋಡಿದ್ರ ಚಿಕ್ಕಪ್ಪ ಅವ್ನ್ ಪೊಗರ್ನ, ಚಪ್ಲಿನ ಶಾಲಲ್ಲಿ ಸುತ್ಕೊಂಡು ಹೆಂಗ್ ಹೊಡೆದ ನಮ್ಗೆ.
ನಾಳೆ ಬಂದು ವೈರಲ್ ಸ್ಟಾರ್ ಅಂತಾನೆ ಅವಾರ್ಡ್ ಕೊಡ್ತಾ ಇದ್ದಾರೆ. ಅದು ದೊಡ್ಡ ವೇದಿಕೆಯಲ್ಲಿ. ಅಂದ್ರೆ ನೀವು ಏನೇ ಸೋಷಿಯಲ್ ಮೀಡಿಯಾ ಏನೇ ಇದು ಮಾಡಿದ್ರು, ನಾನು ಫಸ್ಟು ಎಲ್ಲರಿಗೂ ಹೇಳ್ತಾ ಇದ್ದೆ, ವರ್ಲ್ಡಲ್ಲಿ 125 ದೇಶ 5,000 ನ್ಯೂಸ್ ಚಾನಲ್ ಬಂದಿದ್ದೀನಿ ಅಂದರೆ ಅದನ್ನು ಗೂಗಲ್ ಮಾಡಿ ಸರ್ಚ್ ಮಾಡಬೇಕು. ಸತೀಶ್ ಅವ್ರು ಹಿಂಗೆ ಹೇಳ್ತಾ ಇದ್ದಾರೆ, ಓಲ್ಡ್ ಬಿಡ್ತಾ ಇದ್ದಾರಾ ನಿಜನಾ ಅಂತ ಸರ್ಚ್ ಮಾಡೋಕ್ಕೂ ಅವ್ರ ಕೆಪಾಸಿಟಿ ಇಲ್ಲದೇ ಇರೋರು ಅದನ್ನು ಸುಳ್ಳು ಸುಳ್ಳು ಅಂತ ಹೇಳಿದ್ರು. ಅವ್ರುಗಳಿಗೋಸ್ಕರ ಇವಾಗ ಚಾಲೆಂಜ್ ಮಾಡ್ತೀನಿ. ಯಾಕಂದರೆ ಫಾರಿನ್ದು ಚೆಕ್ ಮಾಡೋಕ್ಕೆ ಅವ್ರಿಗೆ ಕೆಪಾಸಿಟಿ ಇಲ್ಲ. ಇವಾಗ ಬರೀ ಕರ್ನಾಟಕದಲ್ಲಿ 5,000 ಟ್ರೋಲ್ಸ್ ತೋರಿಸ್ತೀನಿ ನಾನು. ಅದು ಕನ್ನಡದಲ್ಲೇ ಇದ್ದಾವೆ. ದಯವಿಟ್ಟು ಅದು ನೀವು ಆನ್ ಮಾಡೋದಲ್ಲ, ಬರೀ ನನ್ನ ಹೆಸರು ಹಾಕಿದ್ರೆ ಬರೀ ನಂದೇ ಬರ್ತದೆ. 5,000 ಟ್ರೋಲ್ಸು ಈಗ ಕರ್ನಾಟಕದಲ್ಲಿ ತೋರಿಸ್ತೀನಿ ನಮ್ಮದೇ ಇದ್ದವ್ರಿಗೆ. ಇವತ್ತೇ ಹಾಕೋ ಬಂದೀನಿ, ನನಗೆ ಒಂದು ದೊಡ್ಡ ಅವಾರ್ಡ್ ಕೊಡ್ತಾ ಇದ್ದಾರೆ ಅಂತ ಹೊಸದು ಇವತ್ತೇ ಬೋಣಿ ಮಾಡಿರೋದು. ಇದು ನನ್ನ ಬರ್ಡೇ ದಿನಕ್ಕೆ ಆಲ್ರೆಡಿ ಹಾಕ್ಬಿಟ್ಟಿದ್ದೆ, ಬರ್ಡೇಗೆ ಹಾಕಿದ್ದೆ ಇದು. ಇವತ್ತು ಇದು ಶರ್ಟು ಬಿಚ್ಬಿಡ್ತೀನಿ ತಾಳಿ, ಯಾಕ್ ಬೇಕು.
ಯಾಕಂದ್ರೆ ಇದು ಆಲ್ರೆಡಿ ಸೋಲ್ಡ್ ಔಟ್ ಅಲ್ಲ, ಇದು ರೇಟ್ ಹೇಳ್ಬಿಟ್ಟಿದೀನಿ, ಅದಕ್ಕೆ ಇವಾಗ ಶರ್ಟ್ ಹೇಳ್ತಾ ಇದ್ದೀನಿ. ಇದು 2.5 ಲಕ್ಷ ಶರ್ಟ್ ಇವತ್ತೇ ಹಾಕಿರೋದು. ಅದು ಡಿಸೈನ್ ಎಲ್ಲ ನೋಡ್ಬಿಡಿ, ಬೇರೆ ಯಾರು ಇದಕ್ಕಿಂತ ಮುಂಚೆ ಹಾಕಿದಾರೆ ಅದನ್ನು ಚೆಕ್ ಮಾಡ್ಕೊಂಬಿಡಿ. ಯಾರು ಎಲ್ಲ ದಿನ ತಿನ್ಬೋದು. ನಾನು 365 ದಿವಸನೂ ನಾನ್ ವೆಜ್ ತಿಂತೀನಿ. ಇವತ್ತು ಸೋಮವಾರ, ಇವತ್ತು ತಿಂತಾ ಇದ್ದೀನಿ. ಗಣೇಶ ಹಬ್ಬ, ಗೌರಿ ಹಬ್ಬ ಎಲ್ಲ ದಿನನೂ ತಿಂತೀನಿ. ಇನ್ನೊಂದು ಸ್ಟೋರಿನೂ ಹೇಳ್ಬಿಡ್ತೀನಿ. ಧರ್ಮಸ್ಥಳಕ್ಕೆ ಹೋದಾಗ ನನ್ನ ಫ್ರೆಂಡ್ಸ್ ಜೊತೆ ಫೋರ್ಸ್ ಮಾಡಿ ಕರ್ಕೊಂಡೋದ್ರು. ನಾನು ದೇವರು ದಿಂಡ್ರು ನಂಬೋನಲ್ಲ. ಧರ್ಮಸ್ಥಳ ಪಾರ್ಕಲ್ಲಿ ನಾನು ಬಿರಿಯಾನಿ ಕಬಾಬ್ ತಿಂದಿದ್ದೀನಿ. ಇದು ಕಾಲೇಜ್ ಲೈಫಲ್ಲಿ. ಒಂದು ನನ್ನ ಫೋಟೋ ಹಾಕ್ಬಿಟ್ಟು ನಾನು ಸತ್ತೋಗಿದ್ದೀನಿ ಅಂತ ಎಲ್ಲ ಕಡೆ ಸೋಷಿಯಲ್ ಮೀಡಿಯಲ್ಲಿ ಹಾಕಿದ್ರು. ಅದು ನನಗೆ ಗೊತ್ತಿರಲಿಲ್ಲ. ಒಂದು ಯಾವುದೋ ಒಂದು ಕ್ರಿಕೆಟ್ ಫಂಕ್ಷನ್ಗೆ ಹೋದಾಗ ಎಲ್ಲರೂ ಬರ್ತಾರೆ, ಸರ್ ನಿಮ್ಮ ಫೋಟೋ ಹಾಕ್ಬಿಟ್ಟು ಸತ್ತೋಗಿದ್ದೀನಿ ಅಂತ ಹೇಳಿದ್ದಾರೆ ಅಂತ ಕೇಳ್ತಾರೆ. ಹಂಗಾರೆ ಇದೇನು ದೆವ್ವಾನ ಅಂತ ಕೇಳ್ತೀನಿ. ಅಂದರೆ ಈಗ ಸತ್ತೋಗಿದ್ರೆ ನಾನು ಇಲ್ಲಿ ಬಂದಿರೋದು ಫಂಕ್ಷನ್ ದೆವ್ವಾನ, ಹಂಗಾರೆ ಬನ್ನಿ 11 ದಿವ್ಸಕ್ಕೆ ತಿಥಿ ಪಾರ್ಟಿ ಮಾಡ್ತೀನಿ ಅಂತ. ಅದು ಕ್ಲಿಕ್ ಆಗೋಗುತ್ತೆ. ಅದರಿಂದ ಅದು ತಿಥಿ ಪಾರ್ಟಿನೂ ಬರೀ ಮೊಲ ಮೊಲ ಅಂದರೆ ಫ್ರೆಂಡ್ಸ್ ಹುಡುಗಿರ್ಗೆ ಮೊಲ ಮೊಲ ಅಂದಿದ್ದು, ಫ್ರೆಂಡ್ಸ್ನ ಕರೆಸಿ ಮಾಡ್ತೀನಿ ಅಂತ ಅದನ್ನು ಒಂದು ಒಳ್ಳೆ ಪಬ್ಬಲ್ಲಿ ಮಾಡಿ ಅದು ಮಾಡಿಬಿಟ್ಟೆ. ಅದು ಮಾಡಿದ್ಕೂ ಜನ ಬರ್ನ್ ಆಗ್ಬಿಟ್ಟು, ಸ್ವಲ್ಪ ಜನ ಮಾತ್ರ, ಎಲ್ಲರಿಗೂ ಹೇಳ್ತಾ ಇಲ್ಲ, ಬರ್ನ್ ಆಗ್ಬಿಟ್ಟು ಓ ಅದನ್ನು ಮಾಡ್ಬಿಟ್ಟು ಎಂಥ ಲೋಫರು ಅನ್ನೋ ಥರ ಎಲ್ಲ ವಾಯ್ಸ್ ಮೆಸೇಜ್ ಎಲ್ಲ ಕಳ್ಸಿದ್ರು. ಅವ್ರಿಗೆಲ್ಲ 80 ಜನಕ್ಕೆ ಕೇಸ್ ಹಾಕಿ ಅದರಲ್ಲಿ ಕೊಲೆ ಬೆದರಿಕೆ ಎಲ್ಲ ಹಾಕಿದ್ರು. ಅವ್ರ ಮೇಲೆ ಕೇಸ್ ಹಾಕಿ ಈಗ 8 ಜನ ಅರೆಸ್ಟ್ ಆಗಿದ್ದಾರೆ. ಅವ್ರ ಮೊಬೈಲು ಸೀಸ್ ಆಗಿದೆ. ಅದರಲ್ಲಿ ಏನು ಕೆಲಸ ಇಲ್ವಾ ಸರ್ ಈ ಥರ ಸ್ಲಮ್ ಅನ್ನೋದು ಇಂಥ ನನ್ನ ಮಕ್ಕಳಿಗೆ ನಾನು.